मैं जब टेंथ में पढ़ता था, मैं भी खुद पत्थर फेंकता था, मैं भी पत्थरबाज था। हमें कोई काम नहीं होता था, हमें पाँच सौ देते थे, हम पत्थर फेंकते थे।
Jammu ಮತ್ತು ಕಾಶ್ಮೀರದಿಂದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ತೆಗೆದು ಹಾಕಿದ ಮೇಲೆ ಫಸ್ಟ್ ಟೈಮ್ ಕಾಶ್ಮೀರದ ಶ್ರೀನಗರಿಯಲ್ಲಿ ಪ್ರಧಾನಿ Narendra Modi ಬೃಹತ್ ರ್ಯಾಲಿಯನ್ನ ಹಮ್ಮಿಕೊಂಡ್ರು. ಕಾಶ್ಮೀರದ ಇತಿಹಾಸದಲ್ಲಿ ಇಲ್ಲಿ ತನಕ ಅತಿ ದೊಡ್ಡ ರ್ಯಾಲಿಯೇ ಇದಾಗಿದ್ದು, ಎರಡು ಲಕ್ಷಕ್ಕೂ ಹೆಚ್ಚು ಜನರು ಇದರಲ್ಲಿ ಭಾಗಿಯಾಗಿದ್ರು. Jammu ಕಾಶ್ಮೀರದಲ್ಲಿ ನಡೆಯೋ ಯಾವುದೇ ಸಭೆ ಸಮಾರಂಭಗಳಿಗೆ ಉಗ್ರರ ಕರಿನೆರಳು ಬೀಳೋದು ಹೊಸತೇನಲ್ಲ. ಹಾಗೇನೆ ಅಲ್ಲಿನ ಜನರು ಕೂಡ ಇದಕ್ಕೆ ಸಾಥ್ ಕೊಡ್ತಾ ಇದ್ರು. ಆದರೆ ಈಗ Kashmir ಬದಲಾಗಿದೆ, ಮೊದಲಿನಂತಿಲ್ಲ. ಅದರಲ್ಲೂ ಪ್ರಧಾನಿ ಮೋದಿ ಭೇಟಿಯ ಸಮಯದಲ್ಲಿ Kashmir ಹೇಗೆ ಬದಲಾಗಿದೆ ಅನ್ನೋದಕ್ಕೆ ಅನೇಕ ಸಾಕ್ಷಿಗಳು ಕಾಣಸಿಗ್ತಾ ಇದೆ. ಅಂತಹ ಕೆಲವು ಪರಿವರ್ತನೆಗಳಲ್ಲಿ ಈ ವ್ಯಕ್ತಿ ಆಡಿರೋ ಮಾತು ಎಲ್ಲರ ಗಮನ ಸೆಳೀತಾ ಇದೆ. ನಾನು ಹತ್ತನೇ ತರಗತಿಯಲ್ಲಿ ಓದ್ತಿದ್ದಾಗ ನಾನು ಕಲ್ಲು ತೂರಾಟಗಾರನಾಗಿದ್ದೆ. ನನ್ಗೆ ಯಾವುದೇ ಕೆಲಸ ಇರಲಿಲ್ಲ. ಕಲ್ಲು ತೂರಾಟ ನಡೆಸೋದಕ್ಕೆ ನಮಗೆ ಐನೂರು ರೂಪಾಯಿಗಳನ್ನ ಕೊಡ್ತಾ ಇದ್ರು. ಹಾಗೆ ನಮಗೇನಾದ್ರೂ ಗುಂಡು ಬೀಳುತ್ತಾ ಅಥವಾ ಏನಾದ್ರೂ ಆಗುತ್ತಾ ಅನ್ನೋದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಆದ್ರೆ ನಾನೀಗ ಸುಧಾರಿಸಿದ್ದೀನಿ. ಆದ್ರೆ ಈ ತರ ಕಲ್ಲು ತೂರಾಟಗಾರರು ಸುಧಾರಿಸಿಲ್ಲ. ಮೋದಿಯವರು ಪ್ರಧಾನಿಯಾಗಿದ್ದಾರೆ. ಮೋದಿಯವರು ಪ್ರಧಾನಿಯಾಗೋ ತನಕ ನಾನು ನನ್ನ ಮತದಾನದ ಹಕ್ಕನ್ನ ಚಲಾಯಿಸಿರ್ಲಿಲ್ಲ. ಮೋದಿಜಿಯವರನ್ನ ಈಗ ನಾವು ಮತ್ತೆ ಯಶಸ್ವಿಗೊಳಿಸಬೇಕು. ಈಗ ನಾನು ರಕ್ಷಿಸಲ್ಪಟ್ಟಿದ್ದೀನಿ. ನಮ್ಮಂತಹ ಅನೇಕ ಕಲ್ಲು ತೂರಾಟಗಾರರು ಸಾವಿರಾರು ಲಕ್ಷಾಂತರ ಜನರನ್ನ ರಕ್ಷಿಸಲಾಗಿದೆ ಅಂತ Jammu ಮತ್ತು ಕಾಶ್ಮೀರದಲ್ಲಿ ಈ ವ್ಯಕ್ತಿ ಆಡಿರೋ ಮಾತು ವೈರಲ್ ಆಗ್ತಾ ಇದೆ.
मैं जब टेंथ में पढ़ता था, मैं भी खुद पत्थर फेंकता था, मैं भी पत्थरबाज था। हमें कोई काम नहीं होता था, हमें पाँच सौ देते थे, हम पत्थर फेंकते थे। हम ये नहीं देखते थे हमें गोली वहां से लगेगी या क्या हो जाएगा। जब मैं सुधर गया तो उन्होंने उन लोगों को क्यों नहीं सुधराया है? मैंने वोट आज तक नहीं डाला था, लेकिन मैंने जब से मोदी जी बन गए मैंने वोट डाला है। मैं हर किसी को बोलता है मोदी जी को कामयाब करो। बच गया हूं ना मैं। हम मेरी जैसे हजारों नौजवान, लाख नौजवान वहां बच गए, क्योंकि हम।